ದೇವನಹಳ್ಳಿ ಬೆಂಗಳೂರು ಗ್ರಾಮಾಂತರ ಬಹುಜನ ಸೇವಾ ಸಮಿತಿ ಪ್ರಜಾ ವಿಮೋಚನಾ ಚಳುವಳಿಯಿಂದ ಅಂಬೇಡ್ಕರ್ ಜಿಲ್ಲೆಗೆ ಒತ್ತಾಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರು ನಾಮಕರಣ ಮಾಡಬೇಕು. ಎಡಗೈ ಸಮುದಾಯಕ್ಕೆ ಮಾದಿಗ ಜನಾಂಗ, ಬಲಗೈ ಸಮುದಾಯಕ್ಕೆ ಛಲವಾದಿ ಜನಾಂಗ ಎಂದು ಸರ್ಟಿಫಿಕೇಟ್ ನೀಡಬೇಕು. ಪಂಚಾಯಿತಿ ಕಚೇರಿಗಳ ಮುಂದೆ ಮಹರ್ಷಿ Valmiki, doctor BR Ambedkar, doctor Babu Jagjivan Ram ರವರ ಭವ್ಯವಾದ ಭವನಗಳನ್ನು ನಿರ್ಮಾಣ ಮಾಡಬೇಕು ಎಂದು ಒತ್ತಾಯಿಸಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡಿದರು. ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷ ದಾಸರ ಬೀದಿ ಮುರಳಿ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಂಬೇಡ್ಕರ್ ಹೆಸರು ನಾಮಕರಣ ಮಾಡಬೇಕು. ನಮ್ಮ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಜಿಲ್ಲೆಯ ಎಲ್ಲ ತಹಶೀಲ್ದಾರ್ಗಳಿಗೆ ಮನವಿ ಸಲ್ಲಿಸಿದ್ದು, ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸುತ್ತೇವೆ. ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ತಿಳಿಸಿದರು. ತಹಶೀಲ್ದಾರರ ಪರವಾಗಿ ಗ್ರೇಡ್ 2 ತಹಶೀಲ್ದಾರ್ ಉಷಾರವರು ಮನವಿ ಪತ್ರ ಸ್ವೀಕರಿಸಿ ನಿಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳುಹಿಸಲಾಗುವುದು ಎಂದು ತಿಳಿಸಿದರು. Huliyur Radhakrishna, NKS TV 4, Devanahalli.
ಅಂತೇಳಿ ನಾವು 4 ತಾಲೂಕಿನಾದ್ಯಂತ ಮಾಡಿದ್ದೀವಿ. ಈಗ ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ, ಮೆಮೊರಂಡಮ್ ಕೊಟ್ಟಿದ್ದೀವಿ. ಇವತ್ತು ಇಲ್ಲಿ ಕೊಡ್ತಾ ಇದ್ದೀವಿ. ನಾಳೆ ಬಂದು ದೇವನಹಳ್ಳಿಯಿಂದ DC ಕಚೇರಿವರೆಗೂ ಕೂಡ ನಾವು ಪಾದಯಾತ್ರೆ ಮಾಡ್ಕೊಂಡೋಗಿ ಜಿಲ್ಲಾಧಿಕಾರಿಗಳಿಗೆ ಕೊಡ್ತೇವೆ.
ಅಲ್ಲಿ ಅಲ್ಲಿ ಹಿಂದಕ್ಕೆ ನಿಂತ್ಕೊ ಪೂಜಪ್ಪನವರೇ, ಇನ್ನೂ ಹಿಂದಕ್ಕೆ ನಿಂತ್ಕೊಳ್ಳಿ, ಬರ್ತೀರಾ ಪೂಜಣ್ಣ?
ಇದನ್ನು 15 ದಿವಸಗಳಲ್ಲಿ ನೀವು ಅದನ್ನು ರವಾನಿಸಬೇಕು.
ಇಲ್ಲಿ ಬರ್ತೀರಾ?
ಮತ್ತು ಪಂಚಾಯಿತಿ ವ್ಯಾಪ್ತಿನಲ್ಲಿ 100 ಬೈ 100 ಸೈಟನ್ನು ಇದು ಮಾಡಿ ಅದರಲ್ಲಿ ಬಾಬು ಜಗಜೀವನ್ ರಾಮ್, ಅಂಬೇಡ್ಕರ್ ಅವರು, ವಾಲ್ಮೀಕಿ ಮಹರ್ಷಿಗಳು, ಇವರು ಮೂವರ ಹೆಸರುಗಳ ಮೇಲೆ ಒಂದು ಭವ್ಯವಾದ ಭವನನ ಕಟ್ಟಬೇಕು. ಆ ಭವನವನ್ನು ಕಟ್ಟಿ ಅಲ್ಲಿ ಎಲ್ಲ ಜಾತಿ ಜನಾಂಗದವ್ರಿಗೂ ಕೂಡ ಅದನ್ನು ಅತಿ ಕಡಿಮೆ ಬಾಡಿಗೆಗೆ ಕೊಟ್ಟು ಅದರಲ್ಲಿ ಬರುವಂಥ ದುಡ್ಡನ್ನು ನಿಧಿ ಒಂದ್ರಿಗಾದರೂ ಬಳಸ್ಕೊಬೋದು, ಇಲ್ಲದೆ ಹೋದರೆ 25% ಇನ್ನು SC STಗಳಿಗೆ ಅನುಕೂಲ ಆಗುತ್ತಲ್ವ, ಅದ್ರಿಗಾದರೂ ಬಳಸ್ಕೊಬೇಕು. ಮತ್ತು SC ST ಇಬ್ಬರು ಏನಂದರೆ ಮಾದಿಗ ಸಮುದಾಯ, ಬಲಗೈ ಸಮುದಾಯ, ಇದರಲ್ಲಿ ಕ್ಯಾಸ್ಟ್ ಇನ್ಕಮಲ್ಲೆಲ್ಲ ಏನು ಮಾಡಿಬಿಟ್ಟಿದ್ದಾರೆ ಈಗೆಲ್ಲ ಆದಿ ಕರ್ನಾಟಕ ಆದಿ ದ್ರಾವಿಡ ಎರಡೂ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಮಾದಿಗ ಸಮುದಾಯದವ್ರಿಗೆ ಮಾದಿಗ ಸಮುದಾಯ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಕೊಡಬೇಕು, ಬಲಗೈ ಸಮುದಾಯಕ್ಕೆ ಛಲವಾದಿ ಸಮುದಾಯ ಅಂತೇಳಿ ಕೊಡಬೇಕು. ಆಗ ಇದು ಇಷ್ಟು ನಮ್ಮ ಮನವಿ. ಇದರ
ಮಾನ್ಯ ತಹಸೀಲ್ದಾರ್ ಅವರು, ದೇವನಹಳ್ಳಿ ತಾಲೂಕು, ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ವಿಷಯ: ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂಬೇಡ್ಕರ್ ಜಿಲ್ಲೆ ಎಂಬ ನಾಮಕರಣ ಮಾಡಿ ಎಲ್ಲ ಇಲಾಖೆಗಳ ದಾಖಲೆಗಳಲ್ಲಿ ಅಂಬೇಡ್ಕರ್ ಜಿಲ್ಲೆ ಎಂಬುದಾಗಿ ನಮೂದಿಸಿ ಹಾಗೂ ಎಡಗೈ ಸಮಾಜಕ್ಕೆ ಮಾದಿಗ ಜನಾಂಗ, ಬಲಗೈ ಸಮಾಜಕ್ಕೆ ಛಲವಾದಿ ಜನಾಂಗ ಎಂಬ ಸರ್ಟಿಫಿಕೇಟ್ಗಳನ್ನು ವಿತರಣೆ ಮಾಡಲು ತಾಲೂಕಿನಾದ್ಯಂತ ಎಲ್ಲ ಪಂಚಾಯತಿ ಕಾರ್ಯಾಲಯಗಳ ಮುಂದೆ ವಾಲ್ಮೀಕಿ, ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ರವರ ಹೆಸರಿನಲ್ಲಿ ಸುಮಾರು ಸಮುದಾಯ ಭವನಗಳನ್ನು ನಿರ್ಮಿಸಲು ಸರ್ಕಾರಕ್ಕೆ ತಮ್ಮ ಮೂಲಕ ಶಿಫಾರಸು ಪತ್ರದೊಂದಿಗೆ ಈ ಮನವಿ ಪತ್ರವನ್ನು ಕಳುಹಿಸಿಕೊಡುವುದು. ಮಾನ್ಯರೇ, 30-1-2025ರಂದು ಬೆಳಗ್ಗೆ 11 ಗಂಟೆಗೆ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಅವರ ಕಚೇರಿಯ ಮುಂದೆ ಸಾಂಕೇತಿಕವಾಗಿ ಈ ಮನವಿ ಪತ್ರ ನೀಡುತ್ತಿದ್ದೇವೆ. ಮೊದಲನೇದಾಗಿನಾದ್ಯಂತ ಒಟ್ಟಾರೆ ಜನಸಂಖ್ಯೆಯಲ್ಲಿ 60% ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, 50% ಹಿಂದುಳಿದ ವರ್ಗಗಳ ಜನಾಂಗಗಳು, ಸುಮಾರು 25% ಧಾರ್ಮಿಕ ಅಲ್ಪಸಂಖ್ಯಾತರಾದ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಜನಾಂಗದವರು ಇದ್ದು, ಹಾಗೂ ಬ್ರಾಹ್ಮಣ ಸಮುದಾಯಗಳಿಗೆ ಸಂಬಂಧಿಸಿದಂತೆ 20% ಜನಸಂಖ್ಯೆ ಇದ್ದು, ಇವರೆಲ್ಲರೂ ಸಂವಿಧಾನದ ಅಡಿಯಲ್ಲಿರುತ್ತಾರೆ. ಆದರೆ ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಅಲ್ಪಸಂಖ್ಯಾತರು ಸೇರಿ ಒಟ್ಟಾರೆ 85% ಜನಸಂಖ್ಯೆ ಇರುತ್ತಾರೆ. ಇವರುಗಳು ಎಲ್ಲರೂ ಡಾಕ್ಟರ್ BR Ambedkar ಅವರ ಬರಹ ಮತ್ತು ನುಡಿಗಳನ್ನು ಒಪ್ಪಿಕೊಂಡು ಅದರಂತೆ ಎಲ್ಲ ಅಭಿವೃದ್ಧಿಯನ್ನು ಹೊಂದುತ್ತಿರುತ್ತಾರೆ. ಹಿಂದೆ ಬೆಂಗಳೂರು ಬಹಳ ಬೃಹತ್ ಆಗಿದ್ದು 85% ಜನಸಂಖ್ಯೆ ಹಿಂದುಳಿದ ವರ್ಗದವರು ಆಗಿರುತ್ತಾರೆ. ಆದುದರಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಂಬೇಡ್ಕರ್ ಜಿಲ್ಲೆ ಎಂದು ನಾಮಕರಣ ಮಾಡಿ ಜಿಲ್ಲೆಯ ಎಲ್ಲ ಇಲಾಖೆಗಳ ದಾಖಲೆಗಳಲ್ಲಿ ಅಂಬೇಡ್ಕರ್ ಜಿಲ್ಲೆ ಎಂದು ನಮೂದಿಸಬೇಕು. ಎರಡನೇದಾಗಿ, ತಮ್ಮ ತಾಲೂಕಿನಾದ್ಯಂತ ಎಡಗೈ ಸಮಾಜ, ಬಲಗೈ ಸಮಾಜ ಹೆಚ್ಚಿನ ಜನಸಂಖ್ಯೆ ಇರುವುದು ಸರಿಯಷ್ಟೇ. ಆದರೆ ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಿಸಿದಂತೆ ಸುಮಾರು 100 ಜಾತಿಗಳಿಗೆ ಮೇಲ್ಪಟ್ಟು ಹೆಚ್ಚಾಗಿ ಸರ್ಕಾರ ಸೇರ್ಪಡೆ ಮಾಡಿರುವುದರಿಂದ ಎಡಗೈ ಮತ್ತು ಬಲಗೈ ಜನಾಂಗಕ್ಕೆ ತುಂಬ ಅನ್ಯಾಯವಾಗುತ್ತಿದೆ. ಆದುದರಿಂದ ಈ ಎರಡು ಜನಾಂಗಗಳಿಗೆ ನ್ಯಾಯವಾಗಿ ಸಿಗುವ ಸವಲತ್ತುಗಳು ಸಿಗುತ್ತಿಲ್ಲ. ಈ ಸವಲತ್ತುಗಳನ್ನು ಪಡೆಯಲು ಎಡಗೈ ಸಮಾಜಕ್ಕೆ ಮಾದಿಗ ಜನಾಂಗ, ಬಲಗೈ ಸಮಾಜಕ್ಕೆ ಛಲವಾದಿ ಜನಾಂಗ ಎಂಬ ಸರ್ಟಿಫಿಕೇಟ್ಗಳನ್ನು ವಿತರಣೆ ಮಾಡಿದಾಗ ಆಯಾಯ ಜನಾಂಗದ ಆಧಾರದ ಮೇಲೆ ಎಲ್ಲ ರೀತಿಯ ಮೀಸಲಾತಿಯ ಸೌಲಭ್ಯಗಳನ್ನು ಪಡೆದುಕೊಂಡು ಅಭಿವೃದ್ಧಿ ಹೊಂದಿಕೊಳ್ಳುತ್ತಾರೆ. ಮೂರನೇದಾಗಿ, ತಮ್ಮ ತಾಲೂಕಿನಾದ್ಯಂತ ಇರುವ ಗ್ರಾಮ ಪಂಚಾಯಿತಿಗಳ ಮುಂದೆ ವಾಲ್ಮೀಕಿ, ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ ಇವರುಗಳ ಹೆಸರಿನಲ್ಲಿ ಸಮುದಾಯ ಭವನಗಳನ್ನು ಸುಮಾರು 100 ಇಂಟು 100 ಅಡಿಗಳಷ್ಟು ವಿಸ್ತೀರ್ಣದಲ್ಲಿ ಸುಸಜ್ಜಿತವಾದ ಭವ್ಯ ಕಟ್ಟಡಗಳನ್ನು ಕಟ್ಟಿಸಬೇಕು ಹಾಗೂ ಎಲ್ಲ ಜಾತಿ ಜನಾಂಗದವರು ಈ ಭವನಗಳ ಉಪಯೋಗವನ್ನು ಪಡೆದುಕೊಳ್ಳುವರು. ಈ ಭವನಗಳ ಪೂರ್ತ ಮೇಲ್ವಿಚಾರಣೆ ಹಾಗೂ ಜವಾಬ್ದಾರಿಯನ್ನು ಸಂಬಂಧಪಟ್ಟ PDOರವರಿಗೆ ನೇಮಿಸಬೇಕು. ಒತ್ತಾಯಗಳನ್ನು ತಾವು ಕೂಡಲೇ ಮೇಲ್ಕಂಡ ಎಲ್ಲ ಗಣ್ಯರಿಗೂ ಮತ್ತು ಅಧಿಕಾರಿಗಳಿಗೆ ಶಿಫಾರಸು ಮಾಡಿ 15 ದಿನಗಳ ಒಳಗಾಗಿ ಬಗೆಹರಿಸಬೇಕೆಂದು ನಮ್ಮ ಸಂಘಟನೆಯು ಒತ್ತಾಯ ಮಾಡುತ್ತದೆ.